ಎಚ್.ಡಿ. ಕುಮಾರಸ್ವಾಮಿ ಅವರು ಸದ್ಯ ಆಸ್ಪತ್ರೆಗೆ ದಾಖಲಾಗಿದ್ದಾರೆ ಎಂಬ ಮಾಹಿತಿ ಬರ್ತಿರುವಂಥದ್ದು. ಹಾಗಾದರೆ ಅವರ ಸ್ಥಿತಿ ಈಗ ಏನಾಗಿದೆ ಅಂತ ನೋಡ್ತಾ ಬಂದರೆ, ಈಗ ಸದ್ಯ ಎಚ್.ಡಿ. ಕುಮಾರಸ್ವಾಮಿ ಇತ್ತೀಚೆಗೆ ತುಂಬಾ ಸಣ್ಣವಾಗಿ ಕಂಡಿದ್ದರು. ಇದೇ ವಿಚಾರ ಅವರ ಅಭಿಮಾನಿಗಳೆಲ್ಲ ಒಂದು ರೀತಿ ಶಾಕ್ಗೆ ಒಳಗಾಗಿದ್ದರು. ಇನ್ನು ಈ ಹಿಂದೆನೂ ಕೂಡ ಅವರು ಸರ್ಜರಿ ಕೂಡ ಮಾಡಿಸಿಕೊಂಡಿದ್ದರು ಎದೆಗೆ, ಅದನ್ನೆಲ್ಲ ನಿಮಗೆ ಗೊತ್ತಿರುವಂಥದ್ದೇ. ಸದ್ಯ ಎದೆಗೆ ಸರ್ಜರಿ ಮಾಡಿಸಿ ಸ್ಟೆಂಟನ್ನು ಕೂಡ ಹಾಕಿ ಆ ಸಂದರ್ಭದಲ್ಲಿ ಎಲೆಕ್ಷನ್ ಕೂಡ ತುಂಬಾ ಹೋರಾಟವನ್ನು ಮಾಡಿ ಮಂಡ್ಯದಿಂದ ಭಾಳ ಅತಿ ದೊಡ್ಡ ಮತಗಳಿಂದ ಕೂಡ ಗೆದ್ದು ಬೀಗಿದರು ಅಂತ ಹೇಳ್ಬೋದು ಎಚ್.ಡಿ. ಕುಮಾರಸ್ವಾಮಿ ಅವರು. ಇನ್ನು ಇಂಥ ಸಂದರ್ಭದಲ್ಲಿ ಅನಾರೋಗ್ಯದಲ್ಲೂ ಕೂಡ ಸಾಕಷ್ಟು ತೊಂದರೆ ಆಯಿತು. ಆ ಸಂದರ್ಭದಲ್ಲಿ ವೈದ್ಯರು ಕೂಡ ಹೇಳಿ ಸೂಚಿಸಿದರು, ನೀವು ಸ್ವಲ್ಪ ದಿನಗಳ ಕಾಲ ಬೆಡ್ ರೆಸ್ಟ್ನಲ್ಲಿ ಇರಬೇಕಾಗುತ್ತೆ, ಈ ಥರ ಎಲ್ಲ ಎಲೆಕ್ಷನ್ಗೆಲ್ಲ ಓಡಾಡೋಂಗಿಲ್ಲ ಅಂತ ಕೂಡ ಹೇಳಿದರು. ಸದ್ಯ ಇವೆಲ್ಲ ಕಾರಣಗಳಿಂದಾಗಿ ಮತ್ತು ಸಹ ಇನ್ನು ವಯಸ್ಸಾದ ಕಾಯಿಲೆಗಳಿಂದ ಕೂಡ ಸಾಕಷ್ಟು ಬಳಲ್ತಿದ್ರು ಅಂತ ಹೇಳಲಾಗುತ್ತೆ ಎಚ್.ಡಿ. ಕುಮಾರಸ್ವಾಮಿ ಅವರು. ಈ ಎಲ್ಲ ಕಾರಣಗಳಿಂದಾಗಿ ಸ್ವಲ್ಪ ಸಣ್ಣ ಆಗಿದ್ದರು, ಅನಾರೋಗ್ಯಕ್ಕೆ ತುತ್ತಾಗಿ ಅಂತ ಹೇಳಲಾಗುತ್ತೆ. ಇನ್ನು ನಿಖಿಲ್ ಕುಮಾರಸ್ವಾಮಿ ಇದೇ ವಿಚಾರವಾಗಿ ನಿಮ್ಮೆಲ್ಲರ ಪ್ರೀತಿ ಮತ್ತು ಆಶೀರ್ವಾದ ಸದಾ ನಮ್ಮ ತಂದೆಯ ಮೇಲೆ ಇರೋ ತನಕ ನಮ್ಮ ತಂದೆಗೆ ಯಾವ ರೀತಿ ತೊಂದರೆಗಳು ಸಹ ಆಗೋದಿಲ್ಲ. ಆದಷ್ಟು ಬೇಗ ಅವರು ಚೇತರಿಸ್ಕೊಂಡು ಬರಲಿದ್ದಾರೆ. ಅವರು ಬರೋ ತನಕ ನಾನೇ ಕೂಡ ಪ್ರತಿಯೊಂದನ್ನು ಸಹ ನೋಡ್ಕೊಳ್ತಿದ್ದೇನೆ. ಏನೇ ಸಮಸ್ಯೆಗಳಿದ್ದರೆ ದಯವಿಟ್ಟು ನಮ್ಮ ಮನೆ ಹತ್ರ ಬನ್ನಿ ಅಂತಲೂ ಕೂಡ ನಿಖಿಲ್ ಕುಮಾರಸ್ವಾಮಿ ಈ ಮೂಲಕ ಸಂದೇಶವನ್ನು ಕೂಡ ಕೊಟ್ಟಿದ್ದಾರೆ. ಸದ್ಯ ಎಚ್.ಡಿ. ಕುಮಾರಸ್ವಾಮಿ ಅವರು ಈಗ ತಮಿಳುನಾಡಿನಲ್ಲಿ ಹೆಚ್ಚಿನ ಚಿಕಿತ್ಸೆಯನ್ನು ಕೂಡ ಪಡೆಯುತ್ತಿದ್ದಾರೆ ಎಂಬ ಮಾಹಿತಿ ಬರ್ತಾ ಇರುವಂಥದ್ದು. ಆದಷ್ಟು ಬೇಗ ಚೇತರಿಸಿಕೊಂಡು ಬರಲಿ.